ಇರು, ಕುತ್ಕೋ, ಕುತ್ಕೋ,
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಮೂರು Santa clause. Merry Christmas ಹೇಳು. ಹಾ, ನೀನ್ ಚಾಕಿ ಕೊಡು ಮಗ್ನೆ. ಯಾರ್ ನೀನು?
ಮೂರು Santa clause ಜಿಗ ಜಿಗ. ಕ್ಯಾಮ್ರಾ ಹಿಡ್ಕೊಂಡಿರೋದು ನಮ್ಮಮ್ಮ. ನೋಡಿ ಹೆಂಗ್ ಎಷ್ಟು ಚೆನ್ನಾಗಿ ತೆಗಿತಾವ್ರೆ, ತಲೆ ಎಲ್ಲ ಕಟ್ ಮಾಡಿ. ಗೈಸ್, ಇದು ಬರೀ 30 ರುಪೀಸ್ ಇದು ಡ್ರೆಸ್ಸು Swiggyಲಿ. ನೋಡಿ ಹೆಂಗಿದೆ ಅಂತ. ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಯಾರಿಗ್ ಬೇಕು? Photographer, videographer. ಯಾವ ಸಾಂಗ್ ಹೇಳ್ಬೇಕು ಹೇಳು? ಬೆಳಿಗ್ಗೆ ಬೆಳಿಗ್ಗೆ 8 ಗಂಟೆಗೆ ನನ್ನ ತಮ್ಮ ಬಿರಿಯಾನಿ ಮಾಡು ಅಂತಂದ. ಸೊ ಅದಕ್ಕೋಸ್ಕರ ಅದಕ್ಕೆಲ್ಲ ಐಟಮ್ಸ್ನ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಸೊ ನೆಕ್ಸ್ಟ್ ವ್ಲಾಗ್ ನೋಡಿ, ಚೆನ್ನಾಗಿದೆ. Hi guys, so welcome back to my YouTube channel. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಬಿರಿಯಾನಿ ಮಾಡ್ತಾಯಿದ್ದೀವಿ. ಏನಕ್ಕಂತ ನನ್ನ ತಮ್ಮನೇ ಹೇಳ್ತಾನೆ.
ಏನಿಲ್ಲ, ಫ್ರೆಂಡ್ ಚಿನ್ಮಯ್ ಬರ್ತಾ ಇದ್ದಾನೆ, ಅದಕ್ಕೋಸ್ಕರ ಮಾಡೋಣ ಅಂತ ಅಷ್ಟೇ. ಸುಮಾರು ದಿನ ಆದ್ಮೇಲೆ ಬರ್ತಾ ಇದ್ದಾನೆ. I think second time ಈ ಮನೆಗೆ ಬರ್ತಾ ಇರೋದು. ಅದಕ್ಕೆ ಸೊ ಏನೋ ತಿಂಡಿ ಏನು ಮಾಡಿಸ್ತೀಯಾ ಅಂತ ಅಂದ. ಅದಕ್ಕೆ ಬಾಗುರು ಬಿರಿಯಾನಿ ಮಾಡಿಸ್ತೀನಿ ಅಂತ ಅಂದೆ. ಮಾಡ್ತಾ ಇದ್ದಾಳೆ.
ನೋಡಿ ಗೈಸ್, ಬೆಳಿಗ್ಗೆ 7:30ಗೆ ಎದ್ದು ಬಂದ್ಬಿಟ್ಟವನೆ. 7:30ಗೆ ಎದ್ದು ಬಂದ್ಬಿಟ್ಟು ಎದ್ದೇಳು ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತ ಹೇಳ್ತಾವನೆ. ನಾನು 7:30ಗೆ ಏನೋ ಬಿರಿಯಾನಿ ಮಾಡೋದು, ಇರೋ ಸ್ವಲ್ಪ ಟೈಮ್ ಆಗಲಿ ಅಂದರೆ ಹೋಗಿ ಚಿಕನ್ ತಂದು ಇಟ್ಬಿಟ್ಟು ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
7 AM biryani.
7 AM biryani, ಅವ್ರು ಟಿಫನ್ಗೆ ಬರ್ತಾರಂತೆ. ಸೊ ಇವತ್ತು ಕ್ರಿಸ್ಮಸ್ ಗೈಸ್, ಮೆರಿ ಕ್ರಿಸ್ಮಸ್. ಇನ್ನಷ್ಟು ವಿಡಿಯೋನ ನೋಡಿ, ಮುಂದೆ ಒಂದು ಸರ್ಪ್ರೈಸ್ ನನ್ನ ಮಕ್ಳಿಗೆ ಕಾದಿದೆ. ಸೊ ಏನಂತ ತೋರಿಸ್ತೀನಿ. ಸೊ ಬಿರಿಯಾನಿಗೆ ಇದು ನಿನ್ನೆ ಪುಲಾವ್ ಮಾಡಿದ್ರಲ್ಲ, ಸೊ ಅದ್ರದ್ದು ಸ್ವಲ್ಪ ಖಾರ ಹಂಗೆ ಮಿಕ್ಕಿತ್ತು. ಸೊ ಅದು ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ಸ್ವಲ್ಪ ಕಾಯಿ ಹಾಕಿದ್ದೀನಿ, ಜಾಸ್ತಿ ಹಾಕ್ತಿಲ್ಲ. ಆ್ಯಂಡ್ ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಈರುಳ್ಳಿ, ಮತ್ತು ಕ್ವಿಕ್ ನಿಮಗೆಲ್ಲ ನೀವೆಲ್ಲ ಹೆಂಗೆ ಮಾಡ್ತೀರೋ ಹಂಗೆ ಸ್ವಲ್ಪ ಇದೇನಂತಾರೆ ಗ್ರೀನ್ ಚಿಲ್ಲಿ ಲೈಟ್ ಹಾಕ್ಕೊಳ್ಳೋ ಕತ್ಲಿರ್ಬೋದು, ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಜಾಸ್ತಿ. ಗೈಸ್, ಕಡ್ಡಿ ಕಡ್ಡಿ ಥರದ್ದು ರುಬ್ಬಕ್ಕೆ ತೊಗೊಳ್ಳೋಣ. ಓಕೆ, ಸೊ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಸೊ ಗೈಸ್, ಇಷ್ಟನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನಾನು ನೀರು ಹಾಕಲ್ಲ ಇದಕ್ಕೆ, ನೋಡೋಣ. ಟೊಮ್ಯಾಟೊ ಮತ್ತು ಆನಿಯನಲ್ಲೇ ವಾಟರ್ ಇದೆ ಅಲ್ವಾ, ಅದಕ್ಕೆ. ಸೊ ಕ್ವಿಕ್ಕಾಗಿ ತೋರಿಸ್ತೀನಿ ಇವತ್ತು.
ಸೊ ಗ್ರೈಂಡ್ ಆಯಿತು ನೋಡಿ, ಇದಿಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಜನಕ್ಕೆ ಮಾಡಬೇಕಲ್ವ, ಸೊ ಅದಕ್ಕೆ ನಾನು ಈ ಮಸಾಲೆ ರುಬ್ಕೊಂಡಿದ್ದು, ಇಲ್ಲಾಂದರೆ ರುಬ್ಕೋತಾ ಇರಲಿಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋಣ. ಓಕೆ, ಸೊ ಬನ್ನಿ. ಚಿನ್ಮಯ್ ಬಂದಿದ್ದಾರೆ, ನನ್ನ ತಮ್ಮನ ಫ್ರೆಂಡು. ಹಾಯ್ ಮಾಡಿ.
ತಮ್ಮ ಅಂತಾನೆ ಹೇಳಿ ಅಕ್ಕ, ಏನು ಫ್ರೆಂಡ್ ಬೇರೆ.
ತಮ್ಮ ಅಂತಲೇ ಹೇಳ? ಓಕೆ, ಅಲ್ಲ, ಜನಕ್ಕೆ ಫಸ್ಟ್ ಟೈಮ್ ಪರಿಚಯ ಮಾಡಿಸಿದ್ದೀನಿ ಅಲ್ವಾ, ಸೊ ತಮ್ಮನೇ. ಆ್ಯಂಡ್ ತಮ್ಮಂಗೆ ನೆನ್ನೆ ಏನೋ ಹೇಳಿದ್ದೆ ಬುಕ್ ಮಾಡ್ಕೊಂಬ ಮಕ್ಳಿಗೆ ಅಂತ. ಸೊ ಬಂದಿದೆ, ನೋಡೋಣ, ಆಮೇಲೆ ನೋಡೋಣ.
ಇದು
ಏನದು? ಫಸ್ಟ್ ಕ್ರೈ.
ಹಿತಂಗೆ ಅದು, ಮತ್ತೆ ಇದೊಂದು, ಇದು ಹಿತಂಗೆ, ಇದು ಶಾನುಗೆ, ಸುಮ್ಮನೆ ಕಾನ್ಸಲೇಷನ್ ಥರ.
ಓಹೋ ಓ ಮುನ್ನ ಗ್ಯಾಸ್ ಕಮ್ಮಿ ಕೊಡು. ವಾವ್, ಚೆನ್ನಾಗಿದೆ. ರೆಡ್ ಕಲರೇ ತಂದ್ಬಿಟ್ಟಿದ್ಯಾ ಮೇರಿ ಕ್ರಿಸ್ಮಸ್ಗೆ. ಇದೇನಿದು?
ಇದು ಹಿಂಗೆ
ವಾವ್, ಓಹೋ,
ಹಿಂಗೆ ಏನು ನಿಂತರ ಹಂಗೆ ಬರಕಂತ
ಅವಳಿಗೆ thanks ಹೇಳಕ್ ಬರಲ್ಲ, ಅದಕ್ಕೆ ಅವಳ ಕಡೆಯಿಂದ ನನಗೆ thanks. ಕೂದಲೇ ನೆಂದಿರೋದ ಅಥವಾ?
ಇಲ್ಲ, ಹೆಲ್ಮೆಟ್ ಹಾಕಿದ್ನಲ್ಲ ಅದಕ್ಕೆ ಹಿಂಗಾಗಿದೆ ಅಷ್ಟೇ.
ಹೌದಾ, Thanks ಹೇಳ್ದಾ?
ನಾನು
ಇಲ್ಲಿ ಇಲ್ಲಿ ಚಿನ್ನು,
ಆಗ ಆಗ
ಇಲ್ಲಿ ಮಾಮ ತಂದಿರೋದು ನಿಂಗೆ.
ತೋರ್ಸವ ಅವನ್ಗೆ ನೋಡ್ಲಿ.
ಆಗ.
ಕೊಡಿ.
ಏ ಸೌಂಡ್ ಚೆನ್ನಾಗಿದೆ ಇದಲ್ಲ. ಎಲ್ಲಿ ಹಿತಾಕ್ ತಂದಿರೋ ಚಿನ್ನು ಇದು? ನಾನು ರೆಸಿಪಿ ತೋರ್ಸೋಣ ಅಂದ್ಕೊಂಡೆ, ಆದ್ರೆ ಆಗಲ್ಲ. I'm really very sorry. Quick ಕ್ವಿಕ್ಕಾಗಿ ಮಾಡಬೇಕು, ಅವ್ರು ಬಂದುಬಿಟ್ರು ಆಲ್ರೆಡಿ. ಸೊ ಮಾಡೋಣ. ಸೊ ಗಾಯ್ಸ್, ಕ್ವಿಕ್ಕಾಗಿ ನಾನು ಹೇಳಬೇಕು ಅಂತಂದರೆ, ಕಾದಿರುವಂಥ ಎಣ್ಣೆಗೆ ಚಕ್ಕೆ, ಲವಂಗ ಹಾಗೆ ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಪಲಾವ್ ಎಲೆ ಮತ್ತು ಇದೇನಂತೀವಿ ಸೋಂಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸದ್ಯಕ್ಕೆ ನನ್ನ ಹತ್ರ ಇರಲಿಲ್ಲ, ಸೊ ಕ್ವಿಕ್ಕಾಗಿ ನಾನು ಇರೋದನ್ನೇ ಹಾಕ್ಕೊಂಡೆ. ಆ್ಯಂಡ್ ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೊಳ್ಳಿ ನೀವು, ಒಂದೆರಡು ಮೂರು ಉದ್ದುದ್ದ ಹಾಗೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಹಾಗೆ ಟೊಮ್ಯಾಟೊ ಎರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಫ್ರೈ ಮಾಡಿಕೊಂಡ ನಂತರ ನೀವು ಏನು ಮಾಡಬೇಕು ಅಂತ ಅಂದರೆ, ಹಸಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನು ಇದಕ್ಕೆ ಹೀಗೆ ಆ್ಯಡ್ ಮಾಡ್ಕೋಬೇಕು. ಸೊ that taste ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಹಾಕ್ಕೊಂಡು ನೋಡಿ ನೀಟಾಗಿ ನಾನು ಬಾಡಿಸ್ಕೊತಾ ಇದ್ದೀನಿ. ಸೊ ಬರೀ ರುಬ್ಬಕ್ಕೆ ಅಲ್ಲ, ಇದನ್ನು ಹಸೆ ಒಂದು ಈರುಳ್ಳಿ ಮತ್ತು ಟೊಮ್ಯಾಟೊ ಜೊತೆ ನೀವು ಇದು ಹಾಕೋದ್ರಿಂದ ಒಳ್ಳೆ ಅರೋಮ ಇರುತ್ತೆ ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ಗ್ರೀನ್ ಗ್ರೀನ್ ಅಲ್ಲಲ್ಲಿ ಎಲೆಗಳು ಚೆನ್ನಾಗಿ ಕಾಣ್ತಾ ಇರುತ್ತೆ. ವೀಡಿಯೋ ಶೂಟ್ ಮಾಡೋಕ್ಕೆ ಯಾರೂ ಇರಲಿಲ್ಲ, ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ಸೊ ಅದಕ್ಕೋಸ್ಕರ ನಾನು ಕ್ವಿಕ್ಕಾಗಿ ನಾನೇ ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ರುಬ್ಬಿಟ್ಕೊಂಡಂಥ ಮಸಾಲೆನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಅರ್ಶಿನದ ಪೌಡರ್ ಕೂಡ ಹಾಕ್ಕೊಂಡೆ. ಬಟ್ ನಿಮಗೆ ನಾನು ಅಲ್ಲಿ ಮಾತಾಡಿಸ್ಬೇಕು, ಟೀ ಕೊಟ್ಟು, ಸೊ ಇದನ್ನೆಲ್ಲ ಬ್ಯುಸಿಲಿ ನಾನೇನು ಮಾಡಿದೆ, ನೀಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ.
ಚಿಕನ್ ಮತ್ತು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಧ್ಯಾನ ಮಾಡ್ತಿದ್ರೆ
ಬೇಡ, ಇವಾಗ ತೆಗೆದ್ರೆ ನೀನೆಲ್ಲ ಪೂರ್ತಿ ತಿಂದ್ಬಿಡ್ತೀಯ.
30 ಲಕ್ಷಕ್ಕೆಲ್ಲ ಸಿಗುತ್ತೆ. ಅದೇ ನಿಮ್ಮ ಮನೆ ಮುಂಚೆ ಇದ್ರಲ್ಲ
ಅವಳಿಗೆ ಯಾಕೋ ನಿದ್ದೆ ಒಂಥರ ಇವತ್ತು.
ಊರು ಚಂದ. ಇದೇನು? ಓ, ಇದು ಗಿಫ್ಟ್ ಹಾಕೊಳಕ್ಕೆ.
ಇದು ಗಿಫ್ಟ್ ಕೊಡೋಕ್ಕೆ ಅದ್ರಲ್ಲಿ ಚಾಕ್ಲೇಟ್ ತುಂಬ್ಕೊಂಡು ಕೊಡಲಿ ಅಂತ.
ಹಾಕು.
23 ರುಪೀಸ್ಗೆ ನಾನೆಲ್ಲ ಪೇಪರಲ್ಲಿ ಏನಾದರೂ ಮಾಡಿಬಿಟ್ಟು ಇದು ಮಾಡಿದಾರೇನೋ ಅಂದ್ಕೊಂಡೆ, ಪರವಾಗಿಲ್ಲ.
ಏಯ್ ಚೆನ್ನಾಗಿದೆ ಗುರು, ಎಲಾಸ್ಟಿಕ್ ಎಲ್ಲ ಒಳ್ಳೆ ಆಫರ್.
ಅವಳಿಗೂ ಒಂದು ಬುಕ್ ಮಾಡಿ ಅಲ್ವಾ, ಸಖತ್ತಾಗಿದೆ.
ಶಾನು ಸೂಪರ್.
ನಮ್ಮ ಅಕ್ಕ ಅಂತ್ರದಲ್ಲಿ ಫಸ್ಟ್ ಸಸ್ತಾ ಹುಡ್ಕ.
ಹಿಂಗೆ ದೊಡ್ಡ ಜಗಳ ಹಿಂಗೆ ಇರ್ಬೇಕು. ಬೆಸ್ಟ್ ಗುರು.
ಇಲ್ಲ ಇಲ್ಲ, ಆ್ಯಕ್ಚುಲಿ ಏನಾಯಿತು ಅಂದರೆ Santa dress ಅಂತ ಗೂಗಲಲ್ಲಿ ಹಾಕಿದ ತಕ್ಷಣ ಸ್ವಿಗ್ಗಿ ಮಾರ್ಟಲ್ಲಿ ಕೆಳಗಡೆ ತೋರಿಸಿದೆ 23 ರುಪೀಸು. ಅದಕ್ಕೆ ಇಬ್ರಿಗೂ ಮಾಡಿದೆ. ಹಾಂ,
ಎತ್ತೋ ನೀನು
ಓ
ಇನ್ನೊಂದು
ನನಗೆ ಬಿಯರ್ಡ್ ಒಂದು ಸಿಗಲಿಲ್ಲ, ಕಾಟನಲ್ಲಿ ಹಾಕ್ಬೇಕು ಸಾಯಂಕಾಲ.
ಅಲ್ಲಿ
ಕ್ರಿಸ್ಮಸ್ ಟ್ರೀ ಡೆಕೋರೇಷನ್ ಮಾಡಿ ಅವಳಿಗೂ ಇವಳಿಗೂ. ಅಮ್ಮ ಅದಕ್ಕೆ ಸುರಿಯಮ್ಮ. ಹೌದಾ?
ಸೈಡ್ ಸೈಡ್ ಸೈಡ್
ಏಯ್ ಸೈಡ್ ಕಣ, ಏಯ್ ಸೈಡ್ ಕಣ, ಸೈಡ್ ಕಣೋ.
ಸೈಡ್ ಇದು
ಓ
ಸೈಕಲ್ ತುಳ್ಕೊಂಡು ಹೋಗೋಣ.
ಪೌಚ್ ಆ ಚಾಕ್ಲೇಟ್ ಹಾಕು ಮನು. ಎಲ್ಲಿ ಆ ಚಾಕ್ಲೇಟ್?
ಬಾಯ್ಲಿ ಚಾಕ್ಲೇಟ್ ಎಲ್ಲಿಟ್ರಿ ಅಮ್ಮ?
ಅಲ್ಲಿ ಅಲ್ಲಿ ಮಿಕ್ಸಿ
ಚಾಕ್ಲೇಟ್ ಕೊಡು, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡು ಮಿಕ್ಸಿ ಹಿಂದೆ. ಚಿನ್ನು ಬಾಯಿಲಿ, ಚಿನ್ನು ಬಾ, ಚಾಕ್ಲೇಟ್ ತುಂಬಿಕೊಂಡು ಸಾಯಂಕಾಲ ಎಲ್ಲರಿಗೂ ಕೊಡು.
ಹೋಗೋಣ ಎಲ್ಲರ ಮನೆಗೂ. ಇಲ್ಲಿ ನಿನ್ ಫ್ರೆಂಡ್ಸ್ ಇಲ್ವಾ ಶಾನು?
ಇಲ್ಲ ಇಲ್ಲ.
ಎಲ್ಲೂ ಹೋಗ್ತಾ
ಅವನೆಲ್ಲೂ ಹೋಗ್ತಾ ಇಲ್ಲ, ಸುಮ್ಮನೆ ಎಲ್ಲೂ ಹೋಗ್ತಾ ಇಲ್ಲ. ಸುಮ್ಮನೆ ಹಿಂಗೆ ರೆಡಿ ಮಾಡಿರೋದಷ್ಟೇ.
ಚಿನ್ನು ಹಿಂದೆ ಇಲ್ವಾ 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 ಇಲ್ವಾ.
ನಾನು ಹೋ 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 ಅನ್ಬೇಕು ನೀನೀಗ.
ಏನ್ ಡ್ರೆಸ್ ಇದು?
ಹೇಳು.
ಹೋ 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 ಹೋ.
ಏ ಅಲ್ಲ,
ಹೋ ಹೋ.
ದೂರ ಹೋಗು, ನಾನು ತೋರಿಸ್ತಿದ್ದೀನಲ್ವಾ, ದೂರ ಹೋಗ್ಬೇಕು ಚಿನ್ನು.
ಇಲ್ಲಿ ಬಾ, ಇಲ್ಲ ನಾನು ಇವತ್ತು ಕ್ರಿಸ್ಮಸ್,
ಚಿನ್ನು ಮೆರಿ ಕ್ರಿಸ್ಮಸ್ ಅನ್ನೋ.
ಮೇರಿ ಕ್ರಿಸ್ಮಸ್ ಬಿಡು ಅದನ್ನ, ಬಿಡು. ಮೇರಿ ಕ್ರಿಸ್ಮಸ್ ಹೇಳಿಂಗೆ, ಮೇರಿ ಕ್ರಿಸ್ಮಸ್.
ಜಗಳಾಡಿದ್ದೀವಿ.
ಒಂದು 24 ಅವರ್ಸ್ ಮಾತಾಡ್ತಿದ್ದಂಗೆ ನನ್ನ ಲೈಫಲ್ಲೇ ಇಲ್ಲ, ಮದ್ವೆ ಆದಾಗಿಂದ ಇಲ್ಲ.
ಆ ಥರ ಅದೇ ಗೊತ್ತಾಯ್ತು.
ನಾನು ದಿನ ಜಗಳ, ದಿನ ಮಾತಾಡೋದು ಅಷ್ಟೇ.
ದಿನ ಜಗಳ ಅಲ್ವಾ ಅದಕ್ಕೆ.
ಅಲ್ಲ, ಹಂಗಿರೋ ಲೈಫೇ ಚಂದ.
ಹೌದೌದು,
ಒಂದಿನ ಮುನ್ಸ್ಕೊಂಡ್ವಿ ಅಂದ್ರೆ ಅಲ್ಲಿ ಮನಸ್ಥಿತಿನೇ ಬೇರೆ ಆಗ್ಬಿಡ್ತೈತಿ ಅಲ್ವಾ?
ಹೌದು, ಕರೆಕ್ಟ್.
ಬಿಡಿಸ್ಬೇಕಾ?
ಇಲ್ಲ, ಅದೇನೋ ಸ್ಟ್ಯಾಂಡ್ಗಳೈತೆ, ಅದನ್ನೆಲ್ಲ ಹಾಕ್ಬಿಡ್ಬೇಕು. ಅದಕ್ಕೆ ಡೆಕೋರೇಷನ್ ಮಾಡೋದು ಹಾಕಿದ್ರು, ಅದು ಏನು
ಅಪ್ಪ ಏನ್ ಗೊತ್ತಾ, ನಮ್ಮನ್ನ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ ಲೈಫು ಅಂತ.
ಅದ್ರಲ್ಲಿ ಗಿಫ್ಟ್ಸ್ ಎಲ್ಲ ಹಾಕಿದ್ರು, ಅದನ್ನ ನೋಡಿ ಬುಕ್ ಲಿಂಕ್ ಕಳಿಸ್ದೆ.
ನಾನು ಅಂಕಲ್ ನನ್ನ ಇಷ್ಟಪಟ್ರು, ನನ್ನ ಅವ್ರು ಇಷ್ಟಪಟ್ರು.
ಅದು 30 ರುಪೀಸ್ ಪರವಾಗಿಲ್ಲ ಅಲ್ಲ?
ಬಡವರಾಗಿದ್ದು ಈಗ ಒಂದ್ ಲೆವೆಲ್ ಬಂದಿದ್ದಾರೆ.
ಯಾವ್ದು?
ಗೈಸ್, ಇದು ಬರೀ 30 ರುಪೀಸ್ ಇದು ಡ್ರೆಸ್ಸು Swiggyಲಿ ನೋಡಿ ಹೆಂಗಿದೆ ಅಂತ ಶಾನು ಹಾಕ್ಕೊಂಡಿರೋದು.
ಇಲ್ಲ, ಮನೆ ಯಾವತ್ತೋ ಕಟ್ಟಿದ್ದೀನಿ, ಎಲ್ಲಾನು ಮಾಡಿದ್ದೀನಿ. ಈ ಕೊನೆ ಮೂಮೆಂಟ್ ಅಲ್ಲಿ ಇವಳು ಮದುವೆ ಮಾಡೋ ಟೈಮು ಇವನು ಓದೋ.
ಬಿರಿಯಾನಿ ಆಯಿತು, ಅದು ಕುಕ್ಕರಲ್ಲಿ ಸಾಕಾಗಿಲ್ಲ ಅಂತ ಹೇಳಿ ಇದ್ರಲ್ಲಿ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ಮೊಸರು ಬಜ್ಜಿ ಕೂಡ ಆಗಿದೆ. ಗೈಸ್, ಇವಾಗ ಚಿನ್ಮಯ ಹೇಳ್ತಾನೆ ಹೆಂಗಿದೆ ಬಿರಿಯಾನಿ ಅಂತ.
ಫಸ್ಟ್ ಯಾರು ಮಾಡಿದ್ದು ಹೇಳಿ ಅಕ್ಕ? ನೀವಾ?
ಮಸಾಲೆ ಆಮೇಲೆ ಚಿಕನ್ ಎಲ್ಲ ಹಾಕಿದ್ ನಾನು, ಅದಕ್ಕೆ ರೈಸ್ ಹಾಕಿ ಉಪ್ಪು ಖಾರ ಎಲ್ಲ ನೋಡಿದಮ್ಮ.
ಉಪ್ಪು ಹಾಕಿದ್ ಯಾರು?
ಉಪ್ಪು ನಾನು ಸ್ವಲ್ಪ ಹಾಕಿದ್ದು, ನಮ್ಮ ಅಮ್ಮ ಸ್ವಲ್ಪ ಹಾಕಿದ್ರು, ಇಬ್ರು ಸೇರ್ ಮಾಡಿದ್ದೀವಿ ಅನ್ಕೋ.
ಚೆನ್ನಾಗಿದೆ, ಚೆನ್ನಾಗಿದೆ ಅಕ್ಕ, ಸೂಪರ್ ಸೂಪರ್.
ಹ್ಞೂ ಚೆನ್ನಾಗಿ ನಿಜ ಹೇಳ್ತೀನಿ.
ನಿಜಾಗ್ಲೂ ಹೇಳ್ತಿದ್ದೀನಿ, ಇಲ್ಲ ಊಟದ ವಿಷಯದಲ್ಲ ನಾನು ಸುಳ್ಳೇನು ಹೇಳಲ್ಲ ಅಕ್ಕ.
ಅವರೇ ಮಾಡಿರೋದು ಹೇಳಪ್ಪ. ಏ ಇಲ್ಲ, ಏನ್ ಮಾಡಿದ್ರು ನೀನೇನು ಮಾಡಿಲ್ಲ ಅಂತಾರೆ ಬಿಡು ಮಗ.
ಹಿಂಗಿಲ್ಲ ಅಂದ್ರೆ ಹಿಂಗಿಲ್ಲ ಅಂದ್ಬಿಡ್ತೀನಿ ನಾನು.
ಇವನು ಏನೋ ತಿಂತಾ ಇದ್ದಾನೆ, oats muesli.
ಅಮ್ಮ ಚೆನ್ನಾಗೈತಾ?
Muesli,
ಇನ್ನೊಂದ್ ಸ್ವಲ್ಪ ಲೇಟಾಗಿ ನೀನೇನ ಹೇಳಿದ್ರೆ ಇನ್ನ ಚೆನ್ನಾಗಿ ಮಾಡ್ತೀನಿ.
Manu eating muesli.
ಹಲೋ, ವ್ಲಾಗ್ ಮಾಡ್ತಾ ಇದ್ದೀನಿ. ಅವನು ಅಲ್ಲೇ ಸೇರ್ಕೊಂಡ್ಬಿಟ್ಟ,
ಅಲ್ಲೇ ಆಟ ಆಡಕ್ ರೆಡಿ ಮಾಡಿದ್ರು.
ಗುಂಡು ಆಗ್ಬಿಟ್ಟವನೇ.
ಏಯ್ ಬಿಡ ಒಳಗಡೆ
ಪ್ರಾಬ್ಲಮ್ ವ್ಲಾಗ್ ಮಾಡಿದ್ರೆ ಇವನ್ಗೆ ಯಾಕೆ ಪ್ರಾಬ್ಲಮ್ಮು?
ಅದು ಮೊನ್ನೆ ಅವತ್ತು ಗಾಡಿ ಸೈಡಲ್ಲಿ ಹಾಕೊಂಡು ಬರ್ಬೇಕು, ವಾಪಸ್ ಬರ್ಬೇಕಾದ್ರೆ
ಅವ್ರನ್ನೇನ್ ರೆಡಿ ಮಾಡಿ ಕರ್ಕೊ ಬರ್ಬೇಕಾ? ಬರ್ಬೇಕು ಅಂದ್ರೆ ಬರ್ಬೇಕಪ್ಪ. ಅವ್ರಿಗೂ ಪ್ಯಾಂಟ್ ಹಾಕೊಂಡು ಡೈಪರ್ ಹಾಕೊಂಡು ಕರ್ಕೊಂಡ್ ಬರ್ಲ ನಾನು. ಅವನನ್ನ ರೆಡಿ ಮಾಡಿ ಕರ್ಕೊಂಡ್ ಬರ್ಬೋದು.
ಊರ್ನ ಇಂಟೆಲಿಜೆನ್ಸ್ ಇದೆ.
ಎಲ್ಲ ಕಡೆಗೂ ಬನ್ನಿ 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 ಅನ್ಕೊಂಡು.
ಬೆಳಗ್ಗೆ ಏನು ಬಿಸಿಲಿರ್ಲಿಲ್ಲ, ಏನು ಇರ್ಲಿಲ್ಲ. ಅಪ್ಪ, ಇವಾಗಲೇ ಸೆಕೆ.
ಈಗ ಧನುರ್ಮಾಸ ಅಲ್ವಾ ಅಂಕಲ್? ಈಗ ಯಾವ್ದು ಫಂಕ್ಷನ್ಗಳಿಲ್ಲ.
ಅಲ್ಲಲ್ಲ, ಮುಂಚೆ
ಹ್ಞೂ ಬರುತ್ತೆ. Thank you.
ಮೊನ್ನೆ ಗನ್ವಾಗಿ ಇವ್ರು ಹೇಳ್ಬೋದಾಗಿತ್ತಲ್ಲ, ಸುಮ್ಮನೆ ಅಷ್ಟು ಕಾಸ್ಟ್ಲಿ.
ಯಪ್ಪ ಊಟ ಮಾಡು ಬಾ, ಹೊಟ್ಟೆ ಹಸಿತಿಲ್ವಾ?
ಲೇಟು ತಿಂಡಿ ತಿಂಡಿ ತುಂಬಾ 11:30ಗೇನೋ ಪಲಾವೇನೋ ಮಾಡಿದ್ರು ಅಲ್ಲಿ.
ಏನ್ ತಿಂದೆ ಅಂತದ್ದು?
ಅಲ್ಲಿ ಎಲ್ರು ಮನೇಲೇ ಇದ್ರು.
ಕಮ್ಮಿನೇ ತಿನ್ನೋದು, ಕಮ್ಮಿನೇ ತಿನ್ನೋದು.
ಹಾ, ಅಯ್ಯೋಂಗೇನಾದ್ರು ತಿನ್ಸ್ಕೊಟ್ಟಿಲ್ಲ
ಕ್ರಿಸ್ಮಸ್ ಟ್ರೀನ ಡೆಕೋರೇಟ್ ಮಾಡ್ತಾ ಇದ್ದೀನಿ ನಾನು. ಏನು ಯಂತ್ರಲ್ಲಿ ಡೆಕೋರೇಟ್ ಮಾಡ್ತಾ ಇದ್ದೀನಿ ಅಂದರೆ, ಖಾಲಿ ಇದ್ರಲ್ಲಿ ತಂದಿದ್ರು ಹಾರಗಳಿರುತ್ತಲ್ಲ, ಹಾರಗಳಲ್ಲೆಲ್ಲ ಕಿತ್ತಿ ಕಿತ್ತಿ ಈ ಥರದ್ದೆಲ್ಲ ನೇತಾಕ್ತಾ ಇದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ.
ಏ ಬನ್ನಿ ಊಟ ಮಾಡಿ ಪಾಪು, ನೀನು ಎಲ್ಲ
ಇಲ್ಲ ಹಾಕ್ಕೊಂತವಳೆ. ಏ ಇನ್ನಾಕು.
ಅವನ್ ಪಾಪುಗೆ ಅವನು ತಿನ್ನಿಸ್ಕೋತೀನಿ ಫಸ್ಟು.
ಹೌದಾ ನಿನಗೆ? ಅವಳಿಗೆ ತಿನ್ನಿಸ್ತೇನೆ ನಾನು. ಏ ಶಾನಿ
ತಿನ್ಸು ತಿನ್ಸು.
ನೀಟಾಗಿ.
ಇಲ್ಲಿ ಮನು
ಅದಲ್ಲ ಇದೆಲ್ಲ ತಿನ್ಸು ಮಾಟ. ಏಯ್ ಶಾನು ಊಟ ತಿನ್ಸೋಗು.
ತಿನ್ನಿಸ್ತೀನಿ.
ಗೊತ್ತಾ ನಿನ್ಗೆ?
ಚಿನ್ನು ಇಲ್ಲ ನೋಡು, ಚಿನ್ನು.
ಅಯ್ಯೋ, ಇಡೀ ಮನೇಲೆ ಬೇಳೆ ತಿಂದಿರೋ.
ಅಲ್ಲ, ಇಡೀ ಇದ್ರಲ್ಲಿ ತುಂಬ ಇದೇ ಇದೆ.
ಇಲ್ಲಿ ನೋಡು.
ಏನೋ ಒಂದು ರೆಡಿ ಮಾಡುದು.
ಅಲ್ವಾ?
ಅಷ್ಟೆ.
ಫೋಟೋಕ್ಕೆ ಕಾಣಿಸುತ್ತಲ್ಲ ಚೆನ್ನಾಗಿ.
ಚೆನ್ನಾಗಿದೆ.
ನನ್ನ ಸ್ಕಿಲ್ ಫೋಟೋಕ್ಕೆ ಚೆನ್ನಾಗಿ ಕಾಣುತ್ತೆ. ಸುಮಾರು ಕ್ರಿಸ್ಮಸ್ ಟ್ರೀ ಥರನೇ ಕಾಣುತ್ತೆ ಅಲ್ಲ, ಅಲ್ವೇನೋ?
ಚೆನ್ನಾಗೈತೆ.
ಒಂದು ಲೈಟ್ ತಂದ್ಕೊಡು, ಇಲ್ಲಾಂದ್ರೆ ಹೊಡೆದಾಕ್ಬಿಡ್ತೀನಿ.
ಏಯ್ ಹೋಗ.
ಏ ಹೋಗೋ, ಬಾಯಿ ಮುಚ್ಕೊಂಡು, ಏನು ಮಾಡಲ್ಲ ಇವನು.
ಇವನು ಓಡಾಡ್ಕೊಂಡು ತಿನ್ಬೇಕಾ?
ಹಾಂ,
ಕ್ರಿಸ್ಮಸ್ ಟ್ರೀ ಈ ಥರ ರೆಡಿಯಾಗಿದೆ.
ಏನು ಏನೋ ಟ್ರೈ ಮಾಡ್ತಾ ಇದೀಯಾ?
ಲೈಟ್ I ನೋಡಿ ಹೆಂಗಿದೆ ಅಂತ.
ಇಲ್ಲಿ ಬಾ ಇಲ್ಲಿ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಅಕ್ಕ ನೋಡ್ರೆ ಸಾಕು.
ಗೈಸ್, ಪಾಪಗೂ ಹಾಕಬೇಕು, ಬಟ್ ಅವಳು ಮಲ್ಕೊಂಡಿದ್ದಾಳೆ. ಅಷ್ಟರಲ್ಲಿ ಇವ್ರನ್ನ ರೆಡಿ ಮಾಡೋಣ ಅಂತ.
ಬಾ ಮಗ್ನೆ ಇಲ್ಲಿ ಒಂಚು.
ಒಳಗಡೆ ಇರುತ್ತೆ ಬಿಡು. ಶುಶ್ ಹಾಕು.
ಬನ್ನಿ, ಪ್ಯಾಂಟ್ ಹಾಕಿ. ಇಲ್ಲಿ ತಗೊಳ್ಳಿ, ಪ್ಯಾಂಟ್ ಹಾಕಿ, ಪ್ಯಾಂಟ್ ಹಾಕಿ, ಪ್ಯಾಂಟ್ ಹಾಕಿ.
ಅವ್ರಿಗೆ ಲೈಟ್ ಮೇಲೆ ಕಣ್ಣು.
ಏನಾಗಲ್ಲ, ಹಾಕು.
ಎಳೆದ್ಬಿಡ್ತಾನ ಅವ್ನು ಹೋಗಿ.
ಹ್ಞೂ, ಕರೆಕ್ಟ್ ತಕ್ಕೊಡ್ತೀನಿ.
ಜಿಂಗಲ್ ಬೆಲ್.
ಜಿಂಗಲ್ ಬೆಲ್ ಜಿಂಗಲ್ ಬೆಲ್ ಅನ್ಬೇಕು ಅಂತ ಹೇಳ್ಬೇಕು.
Jingle bell, jingle bell, jingle bell.
ಅವಳು ಎದ್ದೇಳ್ಬೇಕಲ್ಲ, ಏನು ಮಾಡೋದು? ಅಷ್ಟರಲ್ಲಿ ಇವ್ರಿಗೆ ಫೋಟೋಸ್ ತೆಗಿಸ್ಬಿಡೋಣ.
ಹಾ, ಹಂಗ್ ಮಾಡು. ಕರ್ಕೊಂಡು ಹೋಗಲ್ಲ ನೋಡು.
ಚೇಲ್ಗಳು ತುರ್ಕು.
ಟವಲ್ ಕೊಡಲ್ಲ, ಇದು ಸಾಕು.
ಎಲ್ಲೂ ಕರ್ಕೊಂಡು ಹೋಗಲ್ಲ.
ಟೋಪಿ ಹಾಕ್ತೀನಿ ಇರು, ಟೋಪಿ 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 ಹಾಕಿ.
ತಾಬರ ಇಲ್ಲಿ.
ಇವಳು ಚೆನ್ನಾಗಿ ಕಾಣ್ತಾಳೆ ಕಡೆ ಕೊಟ್ಟು.
ಇಲ್ಲಿ ತಡಿ.
ಹೆಂಗಾಡ ಚಾನು?
ಹಾ, ಬಾ.
ವೇಲ್ ಎತ್ಕೊಂಬ ಎರಡು.
ಎಲ್ಲೈತೆ?
ಎಲ್ಲಿ ಹಿಂತಿರ್ಗಿ?
ಇವೇ ಎತ್ಕೊಳ್ಳೋ, ತಗೋ.
ಇಲ್ಲಿ ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ.
ಇಲ್ಲಿ ಬಾ, ಇಲ್ಲಿ ಬಾ.
ಅಶು ಬೇಬಿ, ಬಾಯ್ ಇಲ್ಲಿ.
ಹಲೋ, ಬಾಯ್.
ಬಾಯ್, ಬೇಗ ಬಾಯ್, ಬೇಗ ಬಾಯ್. ಏ ಎಳ್ಕೊಳ, ಅವ್ನು ನಂಗೆ ಸಿಗಲ್ಲ ಕೈಗೆ.
ಈಗ ಮುಂದೆ ಮಾಡು, ಈಗ ಮುಂದೆ ಮಾಡು.
ಆ ಹಂಗೆ ಹಂಗೆ. ಇದು ಹೊಟ್ಟೆ ಒಳಗಡೆ ಹಾಕೋಣ ಇದು.
ಮಾಮು ಫೋಟೋ ತೆಗೆದು ಕಳಿಸು ಹಂಗೆ ಇವರಿಬ್ರದ್ದು.
ಹಿಂಗಡಿ, ಹಿಂಗೆ.
ಅಷ್ಟೊಂದು ಬೇಡ, ಇರು ಮಗನೆ.
ಹಿಂಗೆ.
ಏನ?
ಕೂದಲು ಬಿಡು ಮುಂದೆ.
ಬಾಯ್ ಇಲ್ಲಿ, ಬಾಯ್ ಬಾಯ್. ಏನ್ ಗೊತ್ತಾ, ಒಂದ್ ಸೈಡ್ ಬಿಟ್ಬಿಟ್ಟು ಹೇರ್ಸ್ ಎಲ್ಲ
ವಿಭೂತಿ ತಗೋ. ಏ ಅತ್ತಗ ಅತ್ತಗ, ಇದೇ ತಗ, ಇದೇ ತಗ, ಇದೇ ತಗೋ. ಒಂಚೂರು ಕ್ಯಾಕೋ ಕುಡಿತಾರ.
ಮಂಚ
ಬಿಟ್ಬಿಟ್ಟು
ಅವ್ನು ಹೊಟ್ಟೆ ಬಡ್ಕೊಂಡು ಓಡಾಡ್ತವನೆ.
ಬಡ್ಕೋ, ಹೊಟ್ಟೆ ಬಡ್ಕೋ, ಹೊಟ್ಟೆ ಬಡ್ಕೋ.
ಹೆಂಗೆ ಹಿಂಗ್ ಮಾಡು, ಟಮ್ಮಿ ಮಾಡಿ ಹಿಂಗೆ.
ಸ್ಮೈಲ್ ಮಾಡಿ.
ವಿಭೂತಿ ಹೆಂಗ್ ಬಳಿಯೋದು?
ನೀರು ಮಾಡ್ಕೊಂಡ್ರೆ ಗಟ್ಟಿ ಕಾಣಿಸುತ್ತೆ.
ಓ ತಾತ ವೈಟ್ ಕಲರು ಇವಾಗವೇ ಗಡ್ಡ ಮೀಸೆ.
ಇಲ್ಲಿ ಇಲ್ಲಿ ಇಲ್ಲಿ.
ನೋಡು, ಹಂಗೆ ಮುಂದೆ ಬಿಟ್ಟಿದ್ದು ಚೆನ್ನಾಗಿರುತ್ತೆ. ಎಲ್ಲ ಹಿಂದಕ್ಕೆ ಹಾಕ್ಬಿಟ್ಟೆ ಇವನು.
ಇಲ್ಲಿ ಇಲ್ಲಿ. ಶಾನು.
ಹ್ಞೂ ಹಂಗೆ ಬಳಿ ಚೆನ್ನಾಗಿ ಹಾಕ್ಲ ಬೇಡವಂದ್ರೆ ಕಾಣೋದ್ ಬೇಡವನಮ್ಮ ಬಳಿಯಮ್ಮ.
ಮೀಸೆ ಇಲ್ಲ ಅಂತ ಅಂದ್ಬಿಟ್ಟು ವಿಭೂತಿ ತಗೊಂಡು ವಿಭೂತಿಲಿ ಮೀಸೆ ಹಾಕ್ತಾ ಇದೀವಿ ಫ್ರೆಂಡ್ಸ್.
ಕೊಡು ಕೊಡು.
ಓ
ಅವ್ನು ಬೆಳಗಿರೋದು ಕಾಣಿಸಲ್ಲ, ಶಾರ್ಟ್ಸ್ ಕಾಣಿಸುತ್ತೆ.
ಹಿಂಗೆ ಹಿಂಗೆ ಬಳಿಬೇಕು, ಹಿಂಗೆ ಹಿಂಗೆ ಕೆಳಗಡೆ.
ಒರ್ಸ್ಕೊಬಾರ್ದು ಶಾನು.
ಪೌಡ್ರ್ ಹಾಕ್ತಾ ಹಾಕ್ತಾ ಸುಮ್ಕಿರು.
ಹಂಗೆ. ನೋಡ್ದ ನನ್ನ ಮಗನ ಕತೆನ.
ಬಿಡು ಸಾಕು ತಲೆ.
ಏಯ್ ಹೆಂಗಪ್ಪ?
ಎಲ್ಲಿ
ಚಾಕ್ಲೇಟ್ಗಳೆಲ್ಲ ಹಾಕ್ರಿ.
ಎಲ್ಲಿ ಎಲ್ಲಿ?
ಹೆಂಗ್ ತಿರ್ಗು ವಂಶು, ಇಲ್ಲಿ ನೋಡು. ಹಿಂಗೆ ಟೋಪಿ ಸೈಡಿಗೆ.
ಚಾಕ್ಲೇಟ್ಸ್ ಹಾಕೋದಕ್ಕೆ ಇಲ್ಲೆಲ್ಲೋ ಇತ್ತಲ್ಲ
ಚಾಕ್ಲೇಟ್ಸ್ ಕೊಡ. ಏನ್ ಮಾಡ್ಬೇಕು ಅವ್ನ ಚಾಕ್ಲೇಟ್?
ಚಾಕ್ಲೇಟ್ಸು.
ಎಲ್ಲರೂ ಕೊಟ್ಕೊ ಬನ್ನಿ ಹೋಗಿ.
ಸೈಡ್ಗೆ ಹಾಕು ಚಿನ್ನು. ಇಲ್ಲ, ಹಿಂಗೆ ಮುಂದೆ ಬಿಟ್ಕೊಬೇಕು.
ಅವ್ನು ನೋಡಿ ನೆಕ್ಕೋತಾವನೆ,
ಓ ಕಮ್ಗದ.
ಎಲ್ಲ ನೋಡ್ರಿ ಇಲ್ಲಿ.
ನೆಕ್ಕೋತಾವನೆ ಮೂರ್ ದಿನ.
ಕಮ್ಗದಲ್ಲ.
ಯಾವ ಸಾಂಗ್ ಹೇಳ್ಬೇಕು ಹೇಳು?
Jingle bell, jingle bell.
jingle bell.
ಹಂಗ ಹೇಳ್ಕೊಡು, ಹೆಂಗ್ ಡ್ಯಾನ್ಸ್ ಮಾಡೋದು ಹೇಳು.
ಡ್ಯಾನ್ಸ್ ಮಾಡೋದಿಲ್ಲ.
ಚಾಕ್ಲೇಟ್ಸ್ ಹಾಕ್ತಾ ಇದೀವಿ ಈಗ. ಯಾರಿಗೆ ಕೊಡ್ತೀರಾ ಚಾಕ್ಲೇಟು?
ಆಚೆಯಿಂದ ಕರ್ಕೊ ಬನ್ನಿ.
ಬಾ ವಂಶು ಬಾ,
ಬಾ.
ಅಲ್ಲಿ ಮೇಲೆ ಹೋಗು ನೀನು.
Santa clause ಎರಡು ರೆಡಿಯಾಗಿದೆ, ಒಂದು ಮಲಗಿದೆ. ಆ ಮೇಲಿಂದ ಬರಬೇಕು.
ಕೂತ್ಕೋ ಇಲ್ಲಿ, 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 ಅಲ್ಲೇ ಕೂತ್ಕೋ.
ಶಾರ್ಟ್ಸ್ ಮಾಡು, ಉದ್ದುದ್ದ ಶಾರ್ಟ್ಸ್ ಮಾಡು. ಅವ್ರದ್ದು ಫೋಟೋಶೂಟ್ ಮಾಡ್ತಾ ಇದ್ದಾರೆ.
ನೀನು ಹಾ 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 ಮಾಡು.
ತುಂಬಾ ಉಂಡ ನಗು ನೋಡ್ದ, ಅವಾಗ್ಲೇ ಎಷ್ಟು ಚೆನ್ನಾಗಿ ನಗ್ತಿದ್ದ.
ವಂಶು ಯಾರಮ್ಮ ನೀನು?
Santa
Santa Santa.
ಅನ್ನು.
Santa, Santa.
ಯಾರಮ್ಮ ನೀನು? Santa. ನೀನ್ ಯಾರಮ್ಮ ಹೇಳು.
ಹೇಳು ವಂಶು.
ಸಾಂತ ಅನ್ನು.
ಚೆನ್ನಾಗಿ ಕೆಳಗಡೆ ಊರು ನೆಲಕ್ಕಿಡು ಕಡ್ಡಿ.
ಗೈಸ್, ಇಲ್ಲಿ ಫೋಟೋಶೂಟ್ ನಡೀತಾ ಇದೆ.
ಬಟ್ಟೆ ಹಿಂಗ್ ಮಾಡು.
ಹೊಟ್ಟೆ ಮುಂದೆ, ಹೊಟ್ಟೆ ಮುಂದೆ ಮಾಡ್ಕೊಂಡು ಸ್ಯಾಂತಾ.
ವೆರಿ ಗುಡ್.
ಬನ್ನಿ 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 ಬನ್ನಿ. ಹೊಟ್ಟೆ ಮುಂದೆ ಚಿನ್ನು, ಹೊಟ್ಟೆ ಮುಂದೆ. ಇವಾಗ ಏನದು ರೀಲ್ಸ್ಗೆ ತಗೊಂತ ಇದೀವಿ. ಇಲ್ಲಿ ನೋಡಿ ಏನ್ ಕಷ್ಟಪಡ್ತವ್ರು ಇವರು.
ವಂಶು ನೀನು ಅಕ್ಕ ನಿಂಗೆ ಹಿಡ್ಕೊ, ಹಿಂಗ್ ಹಿಡ್ಕೊ, ಅಕ್ಕ ನಿಂಗೆ ಹಿಡ್ಕೊ.
ಇಟ್ಕೊಂಬಂಗ್ನೆ ನೋಡಿ, ಸ್ಮೈಲ್ ಮಾಡಿ ಇಬ್ರು.
ಹಾ ಹಂಗೇರಿ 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 ಹಂಗೇರಿ.
ಸ್ಮೈಲ್ ಒಂದ್ಸ ಇಲ್ಲಿ
ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಯಾರಿಗ್ ಬೇಕು?
ವಂಶು ಸ್ಮೈಲ್. ಏಯ್ ವಂಶು, ವಂಶು,
ಫೋಟೋಗ್ರಾಫರ್, ವಿಡಿಯೋಗ್ರಾಫರ್.
ಎಲ್ಲಿ?
ವಂಶು.
ಏಯ್ ಝೋನ್ ಔಟ್. ಶಾನ ಇಲ್ಲಿ ನೋಡಿ ಇಲ್ಲಿ.
ಗೈಸ್, ಒಂದು ಚೆನ್ನಾಗಿರೋ ಫೋಟೋ ತೆಗಿಯಕ್ಕೆ 20 ನಿಮಿಷದಿಂದ ವಿಡಿಯೋ ಮಾಡ್ತಾ ಇದೀವಿ. ಫೋಟೋ ತೆಗಿತಾವ್ರು, ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಇಲ್ಲಿ ಬರ್ಲಿ, ಚಿಕ್ಕ ಸ್ಯಾಂತಾನು ರೆಡಿ ಮಾಡ್ತೀನಿ ಅಲ್ಲಿ ಹೋಗಿ.
ಇಲ್ಲಿ ಇಲ್ಲಿ. ಹ್ಞೂ ಏನಮ್ಮ ಅದು? ಹೌದಾ, ಕಾಯಿ.
ಗಾಯಿ
ನೀನು ಮಾಡು ವಂಶು, ನೀನು ಮಾಡು.
ನೀನು ಮಾಡು.
ಅಯ್ಯಯ್ಯೋ,
ಅಯ್ಯೋ ವಂಶು, ಇವ್ರು ನೋಡಿ ಟೂ ಮದರ್ಸ್,
ಸರ್ಕಸ್ ಮಾಡ್ತಾ ಇದೀವಿ.
ಟೂ ಮದರ್ಸ್. ಇವ್ರನ್ನ ಹಿಡಿಯಾಕೆ
ಅವರೊಬ್ರು ಹೋಗ್ತಾ ಇದಾರೆ.
ಬಾಯ್ಲಿ ವಂಶ.
ನಾನು ಹೋಗ್ತೀನಿ ಆಯ್ತಾ, ಬಾಯ್ ಮನ್ಷು, ನಾನು ಹೋಗ್ತೀನಿ, ಬಾಯ್.
ಚಿನ್ನು ಗೈಸ್, ಪಾಪುಗೂ ಹಾಕ್ತಾ ಇದ್ದೀನಿ ನಾನು ಡ್ರೆಸ್ಸು. ಇವಳಿಗೂ ಕೂಡ ಬುಕ್ ಮಾಡಿದ್ದೆ Swiggyಲಿ. ಕ್ಯಾಮ್ರಾ ಹಿಡ್ಕೊಂಡಿರೋದು ನಮ್ಮಮ್ಮ ನೋಡಿ, ಹೆಂಗೆ ಎಷ್ಟು ಚೆನ್ನಾಗಿ ತೆಗಿತವ್ರೆ, ತಲೆ ಎಲ್ಲ ಕಟ್ ಮಾಡಿ. ಮನೆ ಚಿಕ್ಕ ಸ್ಯಾಂತ ನೋಡಿ ಹೆಂಗಿದೆ ಅಂತ. ಗೋ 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 ಗುವ ನೋಡಿ. ಚಿನ್ನು ಹಾಯ್ ಅಮ್ಮ, ಆಚೆ ಎತ್ಕೊಂಬ, ಚೆನ್ನಾಗಿ ಕಾಣುತ್ತೆ, ಆಚೆ ಎತ್ಕೊಬ. ಚಿನ್ನು ಅಮ್ಮು ಹಾಯ್.
ಕಿವಿ ಮುಚ್ಚೆ, ಕಿವಿ ಮುಚ್ಚು, ಕೂದಲೆಲ್ಲ ಮುಚ್ಚು.
ಚಿನ್ನಿ
ಇದು ಮನು ಮನು
ಯಾರ್ ನೀನು?
ಮೂರು Santa clause ಜಿಗ ಜಿಗ. ಚಿನ್ನು ಅಮ್ಮು ಚಿನ್ನು ಹೇಳಿ ಜಿಂಗಲ್ ಬೆಲ್.
ಮನುಷ್ಯ ಪಾಪು ಕುತ್ಕೊಂಡು ನೋಡಿ, ಪಾಪು ಪಾಪು ಹಿಡ್ಕೊ ಪಾಪುನ.
ಹಿಡ್ಕೊ, ಮುಂದೆ ಹಿಡ್ಕೊಬೇಕು, ಬುಗ್ಬಿಡ್ತಾಳಮ್ಮ ಅವಳು. ಆಗಲ್ಲ.
ಶಾನು ಹಿಡ್ಕೊಂಡವಳು ಬೇಗ, ಹಿಡ್ಕೊಂಡವಳು ಬೇಗ ತೆಗಿ.
ಇರು, ಕುತ್ಕೊ, ಕುತ್ಕೊ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಮೂರು Santa clause.
ಪಾಪು ಹಿಡ್ಕೊ, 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 ಹಿಡ್ಕೊ.
ಬಿಡು ಬಿಡು, ಸಾಕಾಕ. ಏಯ್ ಏಯ್,
ಹಿಡ್ಕೊ.
ಆ ಚಿಕ್ಕ ಮಗು ಕೂತೈತೆ.
ತಲೆ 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 ಅವಳು.
ತಲೆ ತಲೆ
ಬೇಗ ಅವಳು ಹತ್ತು ಬಿಡ್ತಾಳೆ.
ಬಿಡು ಬಿಡು ಬಿಡು.
ಶಾನು ಹಂಗ್ ವರ್ಗಿಸ್ಕೊಂಬ.
ಹಂಗೆ ಹಂಗೆ ಟೈಟಾಗಿ ಹಿಡ್ಕೊ ಮಗನೇ, ಬಿಡಬೇಡ ಬಿಡಬೇಡ, ಹಿಡ್ಕೊಳ್ಳ ನೀನು.
ಹಿಡ್ಕೊ ಆಯ್ತಾ?
ಏ ಕೆಳಗಡೆ ಜಾರ್ ಬಿಡ್ತಾಳ್ಕೊಣ ಅವಳು.
ಏ ಜಾಸ್ತಿ
ಆಗಲ್ಲ,
ಕ್ಲೀನಾಗಿ ಕುತ್ಕೊಂಡ್ಬರ್ಬೇಕು.
ಅವಳಿಗೂ ಬರಲ್ಲ, ಯಾರಿಗೂ ಬರಲ್ಲ ಹಿಡ್ಕೊಳಕ್ಕೆ.
ಅಲ್ಲಿ ಚಾಕಿ ಕೊಡ್ಬೇಕು, ಹಿಡ್ಕೊ ನಿನ್ ಕೈ ಹಿಡ್ಕೊ. ಕರಿ
ಶಾನು ಕರಿ.
Very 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 thank you.
ನೀನು ಚಾಕಿ ಕೊಡು, ಅಲ್ಲಿ ಚಾಕಿ ಕೊಡು ಆಂಟಿಗೆ. ಚಾಕಿ ಕೊಡು, ಪಾಕೆಟ್ ಅಲ್ಲಿ ಎತ್ಕೊಂಡು.
ಏ, ನಾವಿಬ್ರು ಫೋಟೋ ಎತ್ಕೊತೀನಿ.
ಹಿಂಗೆ ಕಣೋ.
ಸ್ನಾನನೇ ಮಾಡಿಲ್ಲ.
ಇರ್ಲಿ ಇರ್ಲಿ. ಮೇರಿ ಕ್ರಿಸ್ಮಸ್ ಹೇಳು.
ಇಲ್ಲ, ಲೈಟ್ ಹಾಕ ಮಾಡಿ, ಲೈಟ್ ಹಾಕ.
ಮೇರಿ ಕ್ರಿಸ್ಮಸ್ ಹೇಳು.
ಮೇರಿ
ಹಾ, ನೀನ್ ಚಾಕಿ ಕೊಡು ಮಗ್ನೆ ಅಜ್ಜಿಗೆ.
ಕೊಡು ಬಂಗಾರಿ.
ಓ, ಗುಡ್ ಬಾಯ್.
ಬಾಯ್. ಇಲ್ಲಿ.
ಎಲ್ಲಿ ಅಕ್ಕ?
ಅಕ್ಕ ಒಳಗಡೆ ಇದ್ದಾರೆ.
ಮುಟ್ಬಾರ್ದು, ಏನು ಮುಟ್ಬಾರ್ದು.
ಅಕ್ಕ ಭಾಷಾನ ಇಲ್ಲಿ ಬಂದು ಕೊಡು. Merry Christmas.
Thank you.
ಅಲ್ಲಿ ಕೊಡು ಅಲ್ಲಿ.
ಮತ್ತೆ ಅಲ್ಲಿ ಚಾಕ್ಲೇಟ್ ಕೊಡು, ಅಲ್ಲಿ ಅಲ್ಲಿ ಚಾಕ್ಲೇಟ್ ಕೊಡು, ಅಲ್ಲಿ ಚಾಕ್ಲೇಟ್ ಕೊಡು. ಚಾಕ್ಲೇಟ್ ಕೊಡು.
ಶಾನ ಹೇಳು, ಮೇರಿ ಕ್ರಿಸ್ಮಸ್ ಹೇಳು.
Merry Christmas.
Thank you, wish the same.
ಕೊಡು ಚಾಕ್ಲೇಟ್.
ನೀನ್ ಕೊಡು, ಚಾಕಿ ಕೊಡು. ಯಾ ಹಾ ಹಾ ಹಾ.
ಮೆರಿ ಕ್ರಿಸ್ಮಸ್ ಹೇಳು ನೀನು, ಹೇಳು.
ಮೇರಿ ಕ್ರಿಸ್ಮಸ್ ಅನ್ನು.
ಹೇಳು.
Merry Christmas.
ಇನ್ನೂ ಒಂದು ಚಾಕ್ಲೇಟ್ ಹುಡುಕ್ತಿದೆ.
ಹಾ.
ಏನು ಇದು?
ಅದು ನಿಂಗೆ.
ಡ್ರೆಸ್ ಹೊಸದ ಇದು?
ಓ.
ಎಲ್ರು ಅವರಿಬ್ರು ಸೇರಿಸ್ತಾನೆ ಇದು. ಕೊಡಮ್ಮ, ಚಾಕಿ ಕೊಡಮ್ಮ.
ಕೊಟ್ಟ ಕೊಟ್ಟ.
ಇನ್ನೊಂದ್ಸಲ ಕೊಡು.
ಸಾಕು ಬಿಡಪ್ಪ.
ಸೊ ಗೈಸ್, ಅಂತೂ ಇಂತೂ ಸರ್ಕಸ್ ಮಾಡಿ ನಮ್ಮ ಮಕ್ಕಳಿಗೆ ಈ ಥರ ಫೋಟೋ ಶೂಟ್ ಮಾಡಿದ್ವಿ. I hope vlog ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you, bye.